ಭಯಂಕರ ಬಿರುಗಾಳಿಗೆ ತಗಡಿನ ಶೆಡ್ಗಳು ಹಾರಿ ಹೋಗಿದ್ದು, ಮರಗಳು ಮತ್ತು ವಿದ್ಯುತ್ ಕಂಬಗಳು ಧರೆಗೆ ಉರುಳಿದ ಘಟನೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಕುಂಚನೂರು ರಸ್ತೆಯಲ್ಲಿರುವ ಕುಂಬಾರಹಳ್ಳ ವ್ಯಾಪ್ತಿಯ ವಿವಿಧ ಪ್ರದೇಶಗಳಲ್ಲಿ ಜರುಗಿದೆ. ಸಂಜೆ ಹೊತ್ತು ಮಳೆ ಸಹಿತ ಬಿರುಗಾಳಿ ಬಂದಿದ್ದರಿಂದ, ಬಿರುಗಾಳಿಯ ಪ್ರಮಾಣ ಹೆಚ್ಚಾಗಿದ್ದರಿಂದ ಕುಂಚನೂರು ರಸ್ತೆಯಲ್ಲಿರುವ ಕುಂಬಾರಹಳ್ಳ ವ್ಯಾಪ್ತಿಯ ಸುಮಾರು 15ಕ್ಕೂ ಅಧಿಕ ಮನೆಗಳ ಮೇಲಿನ ಶೆಡ್ಗಳು ಹಾರಿ ಹೋಗಿವೆ. ಜೊತೆಗೆ ರೈತರ ಹೊಲದಲ್ಲಿನ ಪತ್ರಾಸ್ಗಳು ಕೂಡ ಹಾರಿ ಹೋಗಿದ್ದು, ಇನ್ನು ರಸ್ತೆಯ ಇಕ್ಕೆಲಗಳಲ್ಲಿ ಮತ್ತು ಮನೆಗಳ ಮುಂದೆ ಇರುವಂತಹ ಮರಗಳು ಕೂಡ ಧರೆಗೆ ಉರುಳಿವೆ. ಜೊತೆಗೆ ರಸ್ತೆ ಇಕ್ಕೆಲಗಳಲ್ಲಿ ಇದ್ದಂತಹ ವಿದ್ಯುತ್ ಕಂಬಗಳು ನೆಲಕ್ಕೆ ಉರುಳಿದ್ದರಿಂದ ಬಹು ದೊಡ್ಡ ಹಾನಿ ಉಂಟಾಗಿದೆ. ರೈತರು ಮೊದಲೇ ಸಾಲ ಸೋಲ ಮಾಡಿ ನಿರ್ಮಿಸಿಕೊಂಡಿದ್ದ ಶೆಡ್ಗಳು ಈಗ ಹಾರಿ ಹೋಗಿರುವುದರಿಂದ ಆರ್ಥಿಕವಾಗಿ ತೊಂದರೆ ಅನುಭವಿಸುವ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಮಳೆ ಬಾರದೇ ಇದ್ದರೂ ಕೂಡ ಅತಿ ದೊಡ್ಡ ಪ್ರಮಾಣದಲ್ಲಿ ಬಿರುಗಾಳಿ ಬೀಸಿದ್ದರಿಂದ ಈ ಅನಾಹುತ ಉಂಟಾಗಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಸದ್ಯಕ್ಕೆ ಮಳೆ ಸಹಿತ ಬಿರುಗಾಳಿಯಿಂದಾಗಿ ಮರಗಳು ಧರೆಗೆ ಉರುಳಿ, ವಿದ್ಯುತ್ ಕಂಬಗಳು ಧರೆಗೆ ಉರುಳಿ, ಶೆಡ್ಗಳು ಹಾರಿ ಹೋದಂತಹ ಘಟನೆ ಜರುಗಿದೆ.
ಎಲ್ಲ ಪತ್ರಗಳು 3-4 ಲಾಖದ್ದು ಎಲ್ಲ ಸಡ್ಡು ಹೋಗ್ಯಾವ್ರಿ, ಏನೇನು ಇಲ್ರಿ. ಅಂಗಳದಾಗ ನಿಂತದೀವ್ರಿ ನಾವು ಒಟ್ಟ. ಹಿಟ್ಟ ನುಚ್ಚ ಎಲ್ಲ ತೋದಾಯಪ್ಪ, ದಯಮಾಡ್ರಿ ನೋಡ್ರಿ. ನಮ್ಗೆ ಮೊದಲ ನಮ್ಗೆ ಒಟ್ಟ ಗಂಭೀರ ಐತ್ರಿ ಸಂಸಾರ. ದನ ಕರ ಮನುಷ್ಯರು ಒಟ್ಟ ಹೊರಗೆ ನಿಂತದೀವಪ್ಪ. ಹೆಂಗೆ ಕಾಪಾಡ್ತೀರಿ ಕಾಪಾಡ್ರಿಪ್ಪ, ಹಡ್ದಾಪ್ಕೊಡ್ರಿ. ಜೀವ ಒಂದು ಉಳ್ದೈತಪ್ಪ ನಮ್ದು. ಭಗವಂತ ಜೀವ ಒಂದು ಉಳ್ಸ್ಯಾನ. ಮೊಮ್ಮಕ್ಕಳು ಮರಿಮಕ್ಕಳು ನಾವು ಏನಪ್ಪ, ನನ್ನ ಕಾಲು ಬರುವಲ್ಲು ಯಪ್ಪ. ದಯಮಾಡ್ರಿಪ್ಪ, ಹಡ್ದಾಪ್ ಕೊಡ್ರಿ. ನಾವು ನೀವು ಮಾಡೋತನ ನಾವು ಹೊರಗೆ ನಿಂತಿದ್ದೀವಿ ನೋಡ್ರಿ ಸರ್.
ಸಿದ್ದು ಹೆಗಡೆ ಅಂತ್ರಿ ನಮ್ಮ ಹೆಸರು. ನಮ್ಮದು ಇವತ್ತು ಏಕಾಏಕಿ ಗಾಳಿ ಬಿಟ್ಟು ಎಲ್ಲ ನಮ್ಮ ದನ ಸಡ್ಡ ಪತ್ರ ನಮ್ಮ ಎಲ್ಲ ಹಾರಿ ಹೋಗಿಬಿಟ್ಟತ್ರಿ. ನಮ್ದು ಇರಾಕು ಈಗ ಸದ್ಯಕ್ಕೆ ಅಂದ್ರೆ ಪರಿಸ್ಥಿತಿ ಗಂಭೀರ ಆಗೈತ್ರಿ. ನಮ್ದೆಲ್ಲ ಸಾಮಾನ ಇವು ಎಲ್ಲ ಹಾರಿ ಹೋಗಿಬಿಟ್ಟವ್ರಿ. ಮತ್ತು ಎಲ್ಲ ಒಣಗಿ ಇದು ತಿನ್ನೋದು ದಿನ್ಸದು ಎಲ್ಲ ತೋದಾವ್ರಿ. ಮತ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಇದ್ರ ಏನ್ರಿ ಇದೊಂದು ಸ್ವಲ್ಪ ನಮ್ಗೆ ಪರಿಹಾರ ಮಾಡಿದ್ರೆ ಅನುಕೂಲ ಆಕತ್ರಿ. ಮತ್ತು ಈ ಕಡೆ ಎಲ್ಲ ಮತ್ತೊಂದು ಸಡ್ಡ ಇವು ಎಲ್ಲ ಭಾಳ ನುಕ್ಸಾನ್ ಆಗೈತ್ರಿ. ನೀವು ಯಾರೋ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮಗೊಂದು ಸ್ವಲ್ಪ ಗಮನ ಹರಿಸ್ಬೇಕಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಿದ್ದೆ.
ಯಾವ ರೀತಿ ಮಳೆ ಬರ್ತದೆ?
ಇದು ಮಳೆ ರೀ ಸರ, ಏನು ಮಳೆ ಆಕಾರ ಇದ್ದಿದ್ದಿಲ್ಲ ರೀ ಮೊದಲು. ಆಮೇಲೆ ಏಕದಮ್ ಮಳೆ ಬಂದು ಈ ಕಡೆ ಗಾಳಿ ಬಿಟ್ರಿ, ಒಟ್ಟು ಒಂದು 5-10 ನಿಮಿಷನ್ಯಾಗ ಇದೆಲ್ಲ ಅನಾಹುತ ಆಗಿ ಹೋಯ್ತು ಸರ್. ನಮಗೆ ಸದ್ಯಕ್ಕೆ ಅಂದ್ರೆ ಒಂದು ಇದು 3-4 ಲಕ್ಷ ರೂಪಾಯಿ ಸಡ್ರಿ ಸರ್, ಇದು ಎಲ್ಲ ವೇಸ್ಟ್ ಆಗಿ ಹೋಗೈತ್ರಿ.
ಯಾವ ಏರಿಯಾ ಸರ್ ಇದು?
ಇದು ಕುಂಬಾರಹಳ್ಳಿ ಏರಿಯಾ ರೀ, ಕುಂಚನೂರು ರಸ್ತೆ ಬಾಜುಕ್ ಐತ್ರಿ.
ಯಾರಿಗೇನಾಗಿಲ್ಲ ಬೇಸ್ರಿ, ಎಲ್ಲೆಲ್ಲಿ ಹೋಗಿ ಬಿದ್ದವ್ರಿ.
आणि आले की मागला.
लई मोठं अंगावरती.